35 ವರ್ಷಗಳ ಒಂದು ಇತಿಹಾಸ ನನಗೆ ನೆನಪಾಯಿತು. ನನಗೆ ಕೊಟ್ಟಿರುವಂಥ ವಿಷಯದ ಬಗ್ಗೆ ಮಾತಾಡೋದಕ್ಕಿಂತ ಮುನ್ನ ನಾವು ನೆರೆದಿರುವ ಈ ಜಾಗ 35 ವರ್ಷಗಳ ಹಿಂದೆ ನಾನು ನಮ್ಮ ಎಮ್ಮೆಗಳು ಕಳೆದೋದಾಗ ಹುಡ್ಕೊಂಡು ಬರ್ತಿದ್ದಕ್ಕಂಥ ಒಂದು ಜಾಗ. ಇಲ್ಲಿ ಇವತ್ತು ಇಂಥ ಭವ್ಯವಾದಂಥ ಒಂದು ವೇದಿಕೆಯ ಮಂಟಪ ಇದೆ. ಅದರಲ್ಲಿ ದಿವ್ಯ ಸಾನ್ನಿಧ್ಯದಲ್ಲಿ ಗುರುಗಳಿದ್ದಾರೆ. ಅದರಲ್ಲಿ ನಾನು ಮಾತಾಡ್ತಾ ಇದ್ದೀನಿ ಅಂದರೆ ಇದು ಸೋಜಿಗದ ಸಂಗತಿ. ಇದನ್ನ ಸಾಕಾರವನ್ನಾಗಿಸಿದ್ದು ಶಿಕ್ಷಣ ಅಂತ ಹೇಳಿದರೆ ತಪ್ಪಾಗಲಾರದು. ನಾನು bharamasagara ದಲ್ಲಿ nagarajappa ಮತ್ತು ಸುವರ್ಣಮ್ಮ ಅನ್ನುವಂಥ ದಂಪತಿಗಳ ಮಗನಾಗಿ ಹುಟ್ಟಿ, ನಮ್ಮ ತಂದೆ ಕೂಡ ಶಿಕ್ಷಕರು, ನಮ್ಮ ಶಿಕ್ಷಕರ ಕುಟುಂಬ, ನಮ್ಮ ಮಾವ ಕೂಡ ಶಿಕ್ಷಕರು, ಕೊಟ್ರೇಶ್ ಅಂತೇಳಿ ಇಲ್ಲಿದ್ದಾರೆ. ಅವರೆಲ್ಲರೂ ಶಿಕ್ಷಕರಿರುವಂಥ ಒಂದು ಕುಟುಂಬ. ಆದರೆ ನನ್ನ ತಂದೆ ನನ್ನನ್ನು ಮೊದಲು ಶ್ರೀಮಠದ ಶಾಲೆಗೇನೆ ನನ್ನನ್ನು ಕಳಿಸಿದ್ರು. bharamasagara ದಿಂದ ಹೊರಗೆ ಹೋದಾಗ ನಾನು ಓದಿದ್ದು ಸಂಪಿಗೆ ಸಿದ್ದೇಶ್ವರ ಪ್ರೌಢಶಾಲೆಯಲ್ಲಿ ನಾನು ವಿದ್ಯಾರ್ಥಿಯಾಗಿದ್ದೆ. ಆ ಶಾಲೆಯ ಮುಖ್ಯ ಶಿಕ್ಷಕರು ಇವತ್ತಿಗೂ ಕೂಡ ನನ್ನ ಸಂಪರ್ಕದಲ್ಲಿದ್ದಾರೆ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಬುದ್ಧಿಗಳೇ. ಅಂತ ಒಂದು ಶಿಕ್ಷಣದ ಮಹತ್ವವನ್ನು ಅರಿತ ನಾನು ಅಥವಾ ನನ್ನ ತಂದೆ ಪ್ರಮುಖವಾಗಿ ಅವರು ನನ್ನನ್ನು ಮಠಗಳಲ್ಲಿ, ಮಠಮಾನ್ಯಗಳಲ್ಲಿ ಓದುವಂತೆ ಪ್ರೇರೇಪಣೆ ಕೊಟ್ಟು ನಾನು ಬೆಂಗಳೂರಿನಲ್ಲಿ ಓದಿದೆ. ಅಲ್ಲೂ ಕೂಡ ಜಯದೇವ ಹಾಸ್ಟೆಲಲ್ಲಿದ್ದೆ. ನಾನು ಇವತ್ತು ಏನಾದರೂ ಈ ಮಟ್ಟದಲ್ಲಿ ನಿಂತು ನಿಮ್ಮೊಡನೆ ಮಾತಾಡ್ತಾ ಇದ್ದೀನಿ ಅಂದರೆ ಅದಕ್ಕೆ ನಮ್ಮ ಮಠಮಾನ್ಯಗಳೇ ಕಾರಣ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ನನಗೆ ಅಂದು ಅಂಥ ಶಕ್ತಿ ನನ್ನ ಕುಟುಂಬಕ್ಕೆ ಇರಲಿಲ್ಲ. ನಾನು ಬೆಂಗಳೂರಿಗೆ ಹೋಗಿ ಓದುವಂಥ ಶಕ್ತಿ ಇರಲಿಲ್ಲ. ಆದರೆ ಮಠಮಾನ್ಯಗಳು, ಗುರುಗಳು ಏನು ಇವತ್ತು ಇಂಥ ಒಂದು ಶೈಕ್ಷಣಿಕ ಕ್ರಾಂತಿಯನ್ನೇ ಮಾಡಿದ್ದಾರೆ. ಅವರು 200ಕ್ಕೂ ಅಧಿಕವಾದಂಥ ಶಾಲೆಗಳನ್ನು ಗ್ರಾಮೀಣ ಭಾಗದಲ್ಲಿ ನಡೆಸ್ತಾ ಇದ್ದಾರೆ ಅಂತೇಳಿ ತುಂಬ ಖುಷಿಯಾಯಿತು. ಗ್ರಾಮೀಣ ಭಾಗದಲ್ಲಿ ಶಾಲೆಗಳನ್ನು ನಡೆಸೋದಕ್ಕೆ ಸರ್ಕಾರಗಳಿಂದನೇ ಸಾಧ್ಯವಿಲ್ಲ. ಅಂಥದ್ರಲ್ಲಿ ಮಠದ ಶಾಲೆಗಳನ್ನ ನಡೆಸಿ ಮಠದ ರಿಸೋರ್ಸ್ಗಳನ್ನು ಅಂದರೆ ಸಂಪತ್ತನ್ನು ಅದಕ್ಕೆ ಧಾರೆ ಎರಿತಾ ಇದ್ದಾರೆ ಅಂತಂದರೆ ಶಿಕ್ಷಣಕ್ಕೆ ಮಠ ಕೊಟ್ಟಿರುವಂಥ ಒಂದು ಪ್ರಾಮುಖ್ಯತೆ ಎಷ್ಟು ಅನ್ನೋದು ಇದರಿಂದ ಗೊತ್ತಾಗ್ತದೆ. ಇವತ್ತಿನ ವಿಷಯಕ್ಕೆ ಸಂಬಂಧಿಸಿದಂತೆ ಬಹಳಷ್ಟು ಜನ ಮಾತಾಡ್ತಾ ಇದ್ದಾರೆ. ನಾನು bharamasagara ಕ್ಕೆ ಮತ್ತು ನಾನು ವಿದೇಶಕ್ಕೆ ಹೇಗೆ ಹೋದೆ ಅನ್ನೋದ್ರ ಬಗ್ಗೆ ಒಂದಷ್ಟು ನಿಮ್ಮಲ್ಲಿ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ನಾನು 23 ವರ್ಷಗಳ ಹಿಂದೆ ದುಬೈಗೆ ಹೋದೆ. ಅಲ್ಲಿ ಹೋಗೋದಕ್ಕೆ ಕಾರಣ ಏನಪ್ಪ ಅಂತಂದರೆ, ನನ್ನ ಒಂದು ಬಾಲ್ಯದ ಕನಸು, ಒಂದು ಕಾರ್ ಇಟ್ಕೋಬೇಕು. ಕಾರ್ ಮುಟ್ಟಿದಾಗ ನಮ್ಮ ತಂದೆ ಶಿಕ್ಷಕರಾಗಿದ್ದಾಗ MLC ಎಲೆಕ್ಷನ್ಗೆ ವೋಟ್ ಕೇಳೋದಕ್ಕೆ ಬರ್ತಾಯಿದ್ರು MLCಗಳು. ಅವ್ರು ಕಾರ್ ಮುಟ್ಟಿದ್ದಕ್ಕೆ ಬೈದರು ನನಗೆ. ಹಾಗಾಗಿ ನಾನೊಂದಿನ ಕಾರ್ ತಗೊಳ್ತೀನಿ ಅಂತ ಹಠ ಬಂತು ನನಗೆ. ಹಾಗಾಗಿ ಏನಾದರೂ ಮಾಡಿ ಏನು ಮಾಡಬೇಕು, ಯಾವಾಗ ಗುರಿ ಇದ್ದಾಗ ನಮಗೊಂದು ದಿಕ್ಕು ತೋರಿಸುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ನನ್ನನ್ನು ಹೊಗಳ್ಕೊಳ್ಳೋದು ಅಂತಲ್ಲ, ಆ ಒಂದು ಧ್ಯೇಯ ಇತ್ತು. ಆದ್ದರಿಂದ ವಿದೇಶಕ್ಕೆ ಹೋಗಬೇಕು ಅನ್ನೋ ಭಾಳ ಹಂಬಲ ಇತ್ತು.
ಅದಕ್ಕೆ ಮಾರ್ಗದರ್ಶನ ಬಹಳಷ್ಟು ಜನರಿಂದ ಮಾಡಿದ್ರು. ಕರ್ನಾಟಕದಿಂದ ಬಿಟ್ಟು 2002ರಲ್ಲಿ ದುಬೈಗೆ ಹೋದೆ. ದುಬೈಗೆ ಹೋದ್ಮೇಲೆ ನೋಡಿದೆ, ನಮ್ಮ ಕನ್ನಡಿಗರು ಸುಮಾರು ಜನ ಇದ್ದಾರೆ ಅಲ್ಲಿ. ಆದರೆ ಅಲ್ಲಿ ಕನ್ನಡ ಯಾರಿಗೂ ಬರ್ತಾ ಇಲ್ಲ ಮಕ್ಕಳಿಗೆ. ಅಲ್ಲಿನ ಮಕ್ಕಳೆಲ್ಲರೂ ಕೂಡ ಕನ್ನಡದಲ್ಲಿ ಅನಕ್ಷರಸ್ಥರಾಗಿದ್ರು. ಅದನ್ನ ನೋಡ್ಲಾರ್ದೆ ನಾವೇನು ಮಾಡಿದ್ವಿ, ನಮ್ಮ ಮಕ್ಕಳಿಗೆ ಕನ್ನಡ ಕಲಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ kannada pata shaale dubai ಅನ್ನೋದನ್ನ 11 ವರ್ಷದ ಹಿಂದೆ ಆರಂಭ ಮಾಡಿದ್ವಿ. JSS ಶಾಲೆಯಲ್ಲಿ ಜಾಗ ಕೊಟ್ಟರು. ಇವತ್ತಿಗೆ kannada pata shaale dubai 20 ಜನ ಸ್ವಯಂ ಸೇವಕಿಯರು, ಟೀಚರ್ಸ್ ಕೆಲಸ ಮಾಡ್ತಾ ಇದ್ದಾರೆ. 100 ಜನ ವಾಲಂಟಿಯರ್ಸ್ ಇದ್ದಾರೆ. 11 ವರ್ಷದ ಹಿಂದೆ 40 ಮಕ್ಕಳಿಂದ ಆರಂಭವಾದಂಥ ಈ ಉಚಿತ ಶಾಲೆ ಇವತ್ತು 1258 ಮಕ್ಕಳನ್ನ ಹೊಂದಿದೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ ಬಂಧುಗಳೇ. ನಿಮಗೆಲ್ಲರಿಗೂ ಗೊತ್ತಿರ್ತದೆ. ನಿಮಗೆಲ್ಲ ಬಹಳಷ್ಟು ಜನ ಈಗ ದುಬೈನಲ್ಲಿ ಇದ್ದಾರೆ, ಎಲ್ಲರೂ ಕೇಳ್ಬೋದು. ಅಲ್ಲೆಲ್ಲರೂ ಕೇಳಿದ್ರೆ ಗೊತ್ತಾಗುತ್ತೆ ಕನ್ನಡ ಶಾಲೆಯಲ್ಲಿ ಓದ್ತಾ ಇದ್ದಾರೆ, ಕನ್ನಡವನ್ನು ಕಲಿತಾ ಇದ್ದಾರೆ. ಮಾತೃಭಾಷಾ ಸಾಕ್ಷರತೆ ಪ್ರತಿಯೊಬ್ಬ ಕನ್ನಡ ಕಂದನ ಹಕ್ಕು. ಅದನ್ನ ನಾವು ಕಿತ್ಕೊಳ್ತಾ ಇದ್ದೀವಿ. ನಮ್ಮ ಪೋಷಕರು ಏನಾದ್ರು ಮಾಡ್ತಾರೆ, ಇಂಗ್ಲೀಷ್ನಲ್ಲೇ ಓದಬೇಕು, ನನ್ನ ಮಗ ಇಂಗ್ಲೀಷ್ನಲ್ಲಿ ಓದಿದ್ರೆ ತಪ್ಪಿಲ್ಲ, ಆದರೆ ಮಾತೃಭಾಷೆ ಒಂದಿದೆಯಲ್ಲ, ಫಸ್ಟ್ ಲ್ಯಾಂಗ್ವೇಜ್ ಅಂತ, ಅದನ್ನು ಕೊಡಿಸಿ, ಅದರಲ್ಲಿ ಅವನನ್ನು ಸಾಕ್ಷರನ್ನ ಮಾಡಿ. ಹಂಗೆ ಮಾಡಿದಾಗ ಮಾತ್ರ ನಾನಿವತ್ತು ಮಾತೃಭಾಷೆಯಲ್ಲಿ ಓದಿ ಕನ್ನಡದ ಅಭಿಮಾನ ಇದ್ದಿದ್ರಿಂದ ಪ್ರತಿ 2 ತಿಂಗಳಿಗೆ ಊರಲ್ಲಿ ಇರ್ತೀನಿ, ಇಲ್ಲೊಂದು ವ್ಯವಸಾಯ ಮಾಡ್ತೀನಿ, ಏನೋ ಒಂದು ಮಾಡ್ತೀನಿ, ನನ್ನ ಬೇರುಗಳು ನಾನು ಬಿಟ್ಟು ಹೋಗ್ಲಿಲ್ಲ. ನಿಮ್ಮ ಮಕ್ಕಳಿಗೆ ಭಾಷೆ ಕಲಿಸದೆ ಹೋದರೆ ಬೇರು ಕಟ್ ಮಾಡೋದಂಗೆ ಅಂತ ತಿಳ್ಕೊಂಬಿಡಿ. ಆದ್ರಿಂದ ನಿಮ್ಮ ಮಕ್ಕಳಿಗೆ ಕನ್ನಡ ಭಾಷೆಯನ್ನು ಕಲಿಸಿ, ಕನ್ನಡಕ್ಕೆ ಮಹತ್ವವನ್ನು ಕೊಡಿ. ಕನ್ನಡ ಮಾಧ್ಯಮ ಶಾಲೆಗಳನ್ನು ದಯವಿಟ್ಟು, ಈಗ ಶಿಕ್ಷಣ ಸಚಿವರು ಹೊರಟೋದ್ರು, ನಾನು ಹೇಳ್ತೀನಿ, ಒಬ್ಬ ಮಗು ಇದ್ರೂ ಕೂಡ ಕನ್ನಡ ಮಾಧ್ಯಮ ಶಾಲೆಗಳನ್ನ ಮುಚ್ಚಬೇಡಿ ಅಂತೇಳಿ ನಾನು ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಡಿಸೆಂಬರ್ 20ರಂದು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕೂಡ ನನ್ನ ಆಹ್ವಾನ ಮಾಡಿದ್ರು. ಅವತ್ತು ಕೂಡ ಇದೇ ನಿವೇದನೆಯನ್ನ ಮಾಡಿದ್ದೇನೆ ನಮ್ಮ ಸರ್ಕಾರಕ್ಕೆ. ಇದರಲ್ಲಿ ನನಗೆ ಒಂದು ಕತೆ ನೆನಪಾಗ್ತದೆ. ಡಾಕ್ಟರ್ ಗುರುರಾಜ್ ಕರ್ಜ್ಗಿ ಅವರು ತುಂಬ ಬಹಳ ಚೆನ್ನಾಗಿ ಹೇಳಿದ್ರು. ಅವರು ಕೂಡ ಬರಬೇಕಾಗಿತ್ತು ಇವತ್ತು, ಅವರನ್ನು ನೆನೆಸ್ತಾ ಇದ್ದೀನಿ. ಅವ್ರು ಹೇಳಿದ್ರು, ಜಪಾನ್ನಲ್ಲಿ ಒಂದು ಹಳ್ಳಿ ಇದೆ, ಒಂದು ಪುಟ್ಟ ಹಳ್ಳಿ. ಅಲ್ಲಿ ಸಿಸ್ಮಿಕ್ ಆಕ್ಟಿವಿಟಿ, ವಾಲ್ಕೆನೋ ಎರಪ್ಟ್ ಆಗೋದ್ರಿಂದ ಎಲ್ಲ ಖಾಲಿ ಆಗ್ತಾ ಇದ್ರು. ಆವಾಗ ಅಲ್ಲಿಂದ ಒಂದು ಟ್ರೈನ್ ಓಡ್ತಾ ಇತ್ತು, ಆ ಹಳ್ಳಿಯಿಂದ ಮುಂದಿನ ಹಳ್ಳಿಗೆ ಶಾಲೆಯಲ್ಲಿತ್ತು. ದಿನ ಕಳೆದು ಕಳೆದಂಗೆ ಆ ಟ್ರೈನಲ್ಲಿ ಓಡಾಡೋರು 30 ಜನದಿಂದ ಒಂದು ಹುಡುಗಿಗೆ ಬಂದು ನಿಲ್ತು. ಅವಾಗ ಹೇಳಿದ್ರು ಟ್ರೈನ್ ಮುಚ್ಚಬೇಕು, ಕಮರ್ಷಿಯಲಿ not viable ಅಂತೇಳಿ. ಅವಾಗ ಏನ್ ಮಾಡಿದ್ರು, ಅಲ್ಲಿನ ಸರ್ಕಾರಕ್ಕೆ ಹೋಯ್ತಿದ್ರು. ಒಬ್ಬ ಹುಡುಗಿ ತನ್ನ ಶಿಕ್ಷಣವನ್ನ ಮಾಡೋದಿಕ್ಕೆ ಅದೊಂದೇ ಜಾಗ ಇರೋದು 60 ಕಿಲೋಮೀಟರ್ಗೆ. 2015ರಿಂದ 2019ರವರೆಗೆ 3 ವರ್ಷಗಳ ಕಾಲ ಆ ಹುಡುಗಿಯ ಸ್ಕೂಲ್ ಟೈಮಿಂಗ್ಸಿಗೆ ಸರಿಯಾಗಿ ಜಪಾನ್ ಸರ್ಕಾರ ಟ್ರೈನ್ ಓಡಿಸ್ತು. ಅಂಥ ಒಂದು ಬದ್ಧತೆ, ಅಂಥ ಒಂದು ಶಿಕ್ಷಣದ ಕೈಂಕರ್ಯ ನಮ್ಮ ನಾಡಿನಲ್ಲೂ ಆಗಲಿ. ಅದು ಪ್ರಮುಖವಾಗಿ ಕನ್ನಡ ಮಾಧ್ಯಮ ಭಾಷೆಗೆ ಒಂದು ಶಾಲೆಗಳಿಗೆ ಆಗಲಿ ಅಂಥೇಳಿ ನಾನು ಸರ್ಕಾರವನ್ನ ಬೇಡ್ತಾ ಇದ್ದೇನೆ.
ಮತ್ತು ಸಂಸ್ಕಾರ ಅಥವಾ ಸಂಸ್ಕೃತಿ ಅನ್ನೋದ್ರ ಬಗ್ಗೆ ಇವತ್ತಿನ ವಿಷಯ ಏನಿದೆ, ಶಿಕ್ಷಣ, ಸಂಸ್ಕೃತಿ, ಕಲೆ ಇವೆಲ್ಲವೂ ಪೂರಕವಾದಂಥದ್ದು. ಶಿಕ್ಷಣವಿಲ್ಲದೆ ಕಲೆ ಅಸಾಧ್ಯ. ಶಿಕ್ಷಣ ಅಂದರೆ ನಾವು ಬರೆದು ಓದೋದೇ ಅಂತಲ್ಲ, ಜನಪದ ಶಿಕ್ಷಣ ಕೂಡ ಇತ್ತು. ಬಾಯಿಯಿಂದ ಬಾಯಿಗೆ ಮಾಡಿ ತೋರಿಸುವಂಥ ಒಂದು ಶಿಕ್ಷಣ ಕಲೆ ಇತ್ತು, ಶಿಲ್ಪಕಲೆ ಇತ್ತು. ಆದ್ರಿಂದ ಶಿಕ್ಷಣದಿಂದ ಕಲೆ, ಶಿಕ್ಷಣ ಮತ್ತು ಕಲೆ ಎರಡೂ ಸೇರಿದಾಗ ಒಂದು ಸಂಸ್ಕೃತಿ ಅಂತ ಆಗ್ತದೆ. ನಮ್ಮ ಸಂಸ್ಕೃತಿ ಬಹಳ ಪುರಾತನವಾದಂಥ ಒಂದು ಭಾರತೀಯ ಸಂಸ್ಕೃತಿ, ಅದರ ಎಲ್ಲರ ವಾರಸುದಾರರು ನಾವಾಗಿದ್ದೇವೆ. ಸಂಸ್ಕೃತಿಯಲ್ಲಿ ನಾನು ನೋಡಿದ ಪ್ರಕಾರ ನಮ್ಮ ಸಂಸ್ಕೃತಿ ಏನು ಹೇಳುತ್ತೆ, ಸಾರ ಏನು? ಸಾರ ಹೇಳೋದಾದ್ರೆ ಇನ್ನೊಬ್ಬರಿಗೆ ಉಪಕಾರ ಮಾಡುವಂಥದ್ದು. ಅಂದ್ರೆ ಪರೋಪಕಾರಂ ಮಿದಂ ಶರೀರಂ, ನಿನ್ನ ಶರೀರವಿರುವುದೇ ಪರರಿಗೆ ಉಪಕಾರ ಮಾಡೋದಕ್ಕಾಗಿ ಅಂತ ಹೇಳಿದಂಥ ಉದಾತ್ತ ಸಂಸ್ಕೃತಿ ನಮ್ಮ ಭಾರತೀಯ ಸಂಸ್ಕೃತಿ. ಎರಡನೇದಾಗಿ ಏನು ಹೇಳುತ್ತೆ, ಉಪಕಾರ ಮಾಡಿದ ಮೇಲೆ ಅದರಿಂದ ಯಾವುದೇ ಅಪೇಕ್ಷೆಯನ್ನು ಇಟ್ಟುಕೊಳ್ಬೇಡ ಅಂತ. ಅಂದ್ರೆ ಅಪೇಕ್ಷೆ ಮಾಡಿದರೆ ಅದು ವ್ಯಾಪಾರ ಆಗುತ್ತೆ, ಕೊಟ್ಟು ತಗೊಳ್ಳೋದಾಗತ್ತೆ. ಆದ್ರಿಂದ ಉಪಕಾರ ಮಾಡಿದ್ದನ್ನ ಅಲ್ಲಿಗೆ ಮರಿಬೇಕು ಅಂತೇಳಿ ಈ ಸಂಸ್ಕೃತಿ. ಸರ್ವೇ ಜನೋ ಸುಖಿನೋ ಭವಂತು ಅನ್ನುವಂಥ ಒಂದು ಸಂಸ್ಕೃತಿ. ಆದ್ರೆ ಇವತ್ತೇನಾಗಿದೆ, ಯಾರೋ ಹತ್ರ ಹಣ ಕೊಡ್ತೀರಿ, ತಗೊಂಡೋಗ್ತಾರೆ, ವಾಪಸ್ ಕೊಡ್ಲಿಲ್ಲ. ತಗೋಬೇಕಾದ್ರೆ ಏನು ಹೇಳ್ತಾರೆ, ಅಣ್ಣ ನಿನ್ನ ಋಣ ಈ ಜನ್ಮದಲ್ಲಿ ತೀರ್ಸಕ್ಕಾಗಲ್ಲ, ಧನ್ಯವಾದ ಹೇಳಿರ್ತಾರೆ. ಮತ್ತೆ ವಾಪಸ್ ಕೇಳ್ತೀರಿ, ಅವನಿಗೆ ಶಕ್ತಿವಂತ ಆದ, ದುಡ್ಡು ಬಂತು, ನೀವು ನಿಲ್ಲಿಸಿ ಕೇಳಿದ್ರಿ, ಎಲ್ಲಪ್ಪ ನನ್ನ ದುಡ್ಡು, ನೀನು ಚೆನ್ನಾಗಿದೆಯಲ್ಲ. ಅವನು ಹೇಳಿದ್ನಂತೆ, ಅಣ್ಣ ನಾನು ಅವತ್ತೇ ಹೇಳಿದ್ದೆ ನಿನಗೆ ಉತ್ತರ, ಈ ಜನ್ಮದಲ್ಲಿ ನಿನ್ನ ಋಣ ತೀರ್ಸಕ್ಕಾಗಲ್ಲ ಅಂಥೇಳಿ, ಅದಕ್ಕೆ ನನ್ನ ಹತ್ರ ದುಡ್ಡು ನೀನು ಕೇಳಬೇಡ ಅನ್ನೋ ಈ ಪರಿಸ್ಥಿತಿಗೆ ನಮ್ಮ ಇವತ್ತಿನ ಜನಾಂಗ ಹೋಗಬಾರದು ಅನ್ನೋದಕ್ಕೆ ಒಂದು ದಂತಕಥೆಯನ್ನ ನನಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಎಜುಕೇಷನ್ ಅಂದರೆ ಬರೀ ABCDನೋ ಅ ಆ ಏನೋ ಕಲ್ತ ತಕ್ಷಣ ಅದು ಎಜುಕೇಷನ್ ಆಗಲ್ಲ. ಎಜುಕೇಷನ್ ಅಂದರೆ ಶಿಕ್ಷಣ. ಶಿಕ್ಷಣ ನಾನಾ ತೀರದಲ್ಲಿರುತ್ತೆ. ಎಜುಕೇಷನ್ ಬಗ್ಗೆ ಆಲ್ಬರ್ಟ್ ಐನ್ಸ್ಟೀನ್ ಒಂದು ಮಾತು ಹೇಳ್ತಾರೆ, education is not the learning of facts but training the mind to think. ನಾವು ಯಾವ ದಿಕ್ಕಿನಲ್ಲಿ ಯೋಚನೆ ಮಾಡಬೇಕು ಅನ್ನೋದನ್ನ ಕಲಿಸುವುದೇ ಶಿಕ್ಷಣ. ಶಿಕ್ಷಣವನ್ನ ಮುಗಿಸದೇ ಇರುವವರು ಬಹಳ ಜನ ಇದ್ದಾರೆ. ನೀವು ಕೇಳಿರ್ಬೋದು, ಇಲಾನ್ ಮಸ್ಕ್ ಅಂತ, ಅವನು college drop out, Steve Jobs college drop out, ಮತ್ತೆ ನಮ್ಮ ಮುಖೇಶ್ ಅಂಬಾನಿ ಈ ದೇಶದ ಅತ್ಯಂತ ದೊಡ್ಡ ಶ್ರೀಮಂತ, ಅವರು ಕೂಡ ಕಾಲೇಜ್ ಡ್ರಾಪ್ ಔಟ್ ಆದಂಥವ್ರು. ಆದ್ರಿಂದ ಶಿಕ್ಷಣ ಶಾಲೆನಲ್ಲಿ ಮಾಡಿಸ್ಬೇಡಿ ಅಂತ ಹೇಳಲ್ಲ, ಅದೇ ಮುಖ್ಯ ಅಲ್ಲ. ನಮಗೆ ಬೇಕಾದಂಥ ಇನ್ನೊಂದು ಶಿಕ್ಷಣ ಅಂದ್ರೆ ಮಾರಲ್ ಎಜುಕೇಶನ್, ಎಥಿಕ್ಸ್, ಜೀವನದಲ್ಲಿ ಹೇಗೆ ಬದುಕಬೇಕು, ಯಾವ ರೀತಿ ಬದುಕಬೇಕು ಅನ್ನೋದು ಕೂಡ ಒಂದು ಶಿಕ್ಷಣ. ಅದನ್ನು ಕೊಟ್ಟಾಗ ನಮ್ಮ ಸಂಸ್ಕೃತಿ ಬೆಳೆಯತ್ತೆ, ಮತ್ತೆ ನಮ್ಮ ಅವರಿಂದ ಬರುವಂಥ ಒಂದೊಂದು ಕೃತಿಗಳು ಕೂಡ ಒಂದೊಂದು ಕಲೆ ಆಗತ್ತೆ. ಕಲೆ ಅಂದರೆ ಚಿತ್ರ ಅಥವಾ ಪೇಂಟಿಂಗ್ ಈ ಥರದ್ದೇ ಅಂತಲ್ಲ, ಅವರು ಏನೇ ಒಂದು ಸಮಾಜವನ್ನು ಸುಧಾರಿಸುವಂಥ ಒಂದು ಕೆಲಸ ಮಾಡಿದರೆ ಅದೊಂದು ಕಲೆಯ ಭಾಗವಾಗುತ್ತೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಊರಿನಲ್ಲೂ ಕೂಡ ಹಲವಾರು ಕಲೆಗಾರರಿದ್ದರು, ಗಣೇಶನ ಮಾಡುವಂಥವರಿದ್ದರು. ನಮ್ಮ ಶೇಷಗಿರಿ ರಾವ್ ಅನ್ಸುತ್ತೆ ಅವರು, ಆಚಾರ್ಯರು, ನಮ್ಮ ಸತ್ಯಣ್ಣ ಪೇಂಟ್ ಮಾಡ್ತಾ ಇದ್ರು. ಇಂಥ ಹಲವಾರು ಕಲೆಗಾರರು ನಮ್ಮ ಊರಲ್ಲಿ ಇದ್ರು. ಅವರಿಗೆ ಆ ಸರಿಯಾದ ಒಂದು ಪೋಷಣೆ ಸಿಗ್ಲಿಲ್ಲ. ಅವರಿಂದನೇ ಕೂಡ ನಾನು ಗಣಪತಿಯನ್ನು ಮಾಡೋದನ್ನು ಕಲಿತೆ, ನೋಡಿ ಕಲ್ತವನು. ಈ ರೀತಿ ನಮ್ಮೂರಿನಲ್ಲಿಯೂ ಕೂಡ ಕಲೆಗೆ ಬಹಳಷ್ಟು ಪ್ರಾಧಾನ್ಯತೆ ಕೊಟ್ಟಿದ್ದಾರೆ. ಮತ್ತು ಎಜುಕೇಶನ್ ಅಂತ ಹೇಳಿದ್ರೆ ನಮ್ಮ DVS ಶಾಲೆ ಇದೆ, ನಮ್ಮ SML ಶಾಲೆ ಇದೆ, ಸರ್ಕಾರಿ ಶಾಲೆ ಇದೆ, ವುಮೆನ್ಸ್ ಕಾಲೇಜ್ ಇದೆ, ITI college, ಎಲ್ಲ ಒಂದು ಶಿಕ್ಷಣ ಕಾಶಿಯಾಗುವಂಥ ಎಲ್ಲ ವ್ಯವಸ್ಥೆ ನಮ್ಮ ಭರಮಸಾಗರದಲ್ಲಿದೆ. ಅಂತ ಒಂದು bharamasagara ಇನ್ನು ಮುಂದೆ ಬೆಳೀತಾ ಹೋಗ್ಲಿ. ಮತ್ತು ಭರಮಸಾಗರದ ಕೆರೆ ಬಗ್ಗೆ ಮಾತಾಡೋದಾದ್ರೆ ಮಾತುಗಳೇ ಇಲ್ಲ. ನಮ್ಮ ಒಂದು ಆಶಾಕಿರಣ ಏನಿತ್ತು ಅದನ್ನ ಮತ್ತೆ ಅದಕ್ಕೆ ಅಮೃತ ಸಿಂಚನವನ್ನು ಕೊಟ್ಟವರು ಅಂದ್ರೆ ನಮ್ಮ ಸ್ವಾಮೀಜಿಗಳು. ಅವರಿಗೆ ದೊಡ್ಡ ಚಪ್ಪಾಳೆಯ ಮೂಲಕ ನಾವು ಧನ್ಯವಾದವನ್ನು ತಿಳಿಸೋಣ. ಅವರು ಮಾಡಿದಂಥ ಈ ಕೆಲಸ ಇಡೀ ಪ್ರಪಂಚಕ್ಕೆ ಮಾದರಿಯಾಗಿದೆ. ದುಬೈನಲ್ಲಿ ಮಾತಾಡ್ತೀವಿ ಇದರ ಬಗ್ಗೆ, ಯಾಕೆಂದ್ರೆ ಶ್ರೀಮಠದ ಭಕ್ತರು ಎಲ್ಲ ಕಡೆ ಇದ್ದಾರೆ, ಬುದ್ಧಿಗಳು ದುಬೈಗೆ ಬಂದಿದ್ದಾರೆ, ಸಾಕಷ್ಟು ಜೊತೆ ಅವ್ರ ಜೊತೆ ಸಂವಾದ ಆಗಿದೆ. ಹಂಗಾಗಿ ಅವರು ಮತ್ತೊಮ್ಮೆ ದುಬೈಗೆ ಬರಲಿ ಅಂತ ಹೇಳಿ ನಾನು ಅವರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಮತ್ತೆ ನಮ್ಮ ನಿರ್ಭಯಾನಂದ ಸ್ವಾಮೀಜಿಗಳು ಸಹ ದುಬೈಗೆ ಬಂದಿದ್ರು, ಅವರು ಕೂಡ ಬಹಳ ಆತ್ಮೀಯರು. ಮತ್ತೆ ನಮ್ಮ ಕಣ್ಣನ್ ಮಾಮ, ಕಣ್ಣನ್ ಹಿರೇಮಗಳೂರು ಕಣ್ಣನ್ ಅಂತ ಏನ್ ಕರಿತೀವಿ ಅವರು ಪ್ರೀತಿಯಿಂದ ಕಣ್ಣನ್ ಮಾಮ ಅಂತೀವಿ, ಅವರು ಕೂಡ ಕನ್ನಡ ಪಾಠಶಾಲೆಯಲ್ಲಿ ಉಪನ್ಯಾಸ ಕೊಟ್ಟಿದ್ದಾರೆ. ನಾಗಶ್ರೀ ಅವರು ಕೂಡ ಕೊಟ್ಟಿದ್ದಾರೆ. ಹಂಗಾಗಿ ಇಲ್ಲಿರುವ ಎಲ್ಲರೂ ಕೂಡ ನಮಗೆ ಕನ್ನಡ ಪಾಠಶಾಲೆಗೆ ಒಂದೊಂದು ರೀತಿಯ ಸಹಾಯ ಮಾಡಿದ್ದಾರೆ. ನಮ್ಮ ಡಾಲಿ ಧನುಂಜಯ್ ಅವರು ಕೂಡ, ಸರ್ ನೀವು ಕೂಡ ನಮ್ಮ ಕನ್ನಡ ಪಾಠಶಾಲೆಯ ಒಂದು ಕಾರ್ಯಕ್ರಮಕ್ಕೆ ಆನ್ಲೈನ್ ಅಲ್ಲಿ ಬಂದಿದ್ರು. ಮತ್ತೆ ಇನ್ನೊಂದು ವಿಷಯ ಅಂತಂದ್ರೆ, ಕನ್ನಡದ ಚಿತ್ರಗಳನ್ನ ಗೆಲ್ಸೋದಕ್ಕೋಸ್ಕರ ದುಬೈನಲ್ಲಿ OMG ಎನ್ನುವಂತ ಒಂದು ಕಂಪನಿಯನ್ನ ಹುಟ್ಟಾಕಿ ನಾನು ಪಾಲ್ಗಾರನಾಗಿದ್ದೇನೆ. ಅದರಲ್ಲಿ ಕನ್ನಡದ ಚಿತ್ರ ಮೊಟ್ಟ ಮೊದಲನೇದು ನಾವು ಜಿ ಫಿಲ್ಮ್ಸ್ ಇಂದ ತಗೊಂಡು ಡಿಸ್ಟ್ರಿಬ್ಯೂಟ್ ಮಾಡಿದ್ದು ಅಂದ್ರೆ ಹೆಡ್ ಬುಷ್. ನಿಮ್ಮ ಚಿತ್ರವನ್ನೇ ನಾವಲ್ಲಿ ಮಾಡಿದ್ದೇವೆ. ನಿಮ್ಮ ಮದುವೆಯ ಆಹ್ವಾನ ಕೂಡ ನನಗೆ ತಲುಪಿದೆ. ಸೊ ಇಂಥ ಒಂದು ನನಗೆ ತುಂಬಾ ಖುಷಿಯಾಗತ್ತೆ ಈ ವೇದಿಕೆಯನ್ನು ನೋಡಿದ್ರೆ, ಎಲ್ಲ ಚಿರಪರಿಚಿತರಿರುವಂತಹ ಒಂದು ವೇದಿಕೆ. ಈ ವೇದಿಕೆಯಲ್ಲಿ ಕೊನೆಯದಾಗಿ ಹೆಚ್ಚು ಸಮಯ ತಗೊಳ್ಳದೆ ನಾನು ಬುದ್ಧಿಯವರ ಬಗ್ಗೆ ಏನು ಹೇಳಬೇಕು ಅನ್ನೋದನ್ನ ಒಂದೇ ಒಂದು ಸಣ್ಣ ಕವನದಲ್ಲಿ ಬರೆದಿದ್ದೇನೆ, ಅದನ್ನು ಹೇಳಿ ಮುಗಿಸ್ಬಿಡ್ತೇನೆ.
ಮೇಲು ಕೀಳನು ತೊರೆದು ಬಸವ ತತ್ವವ ಮೆರೆದು, ಮೇರು ಕೀಲನು ತೊರೆದು ಬಸವ ತತ್ವವನ್ನು ಮೆರೆದು ಅರಿಷಡ್ವರ್ಗವ ಗೆದ್ದ ಈ ಶತಮಾನದ ಸಂತರು ತರಳುಬಾಳ ಗುರುಗಳು ನಮ್ಮ ಶಿವಮೂರ್ತಿ ಶರಣರು. ಅಗಾಧ ಜ್ಞಾನದ ಸರಸ್ವತಿ ಪುತ್ರರು, ಅಗಾಧ ಜ್ಞಾನದ ಸರಸ್ವತಿ ಪುತ್ರರು, ತರ್ಕವಿದ್ಯಾ ಸಂಪನ್ನರು, ತರ್ಕವಿದ್ಯಾ ಸಂಪನ್ನರು, ಸಂತ್ರಸ್ತರ ನೋವನಳಿಸುವ ನ್ಯಾಯಾಧೀಶರು, ತರ್ಕವಿದ್ಯಾ ಸಂಪನ್ನರು, ಸಂತ್ರಸ್ತರ ನೋವನಳಿಸುವ ನ್ಯಾಯಾಧೀಶರು, ತರಳಬಾಳ ಗುರುಗಳು ನಮ್ಮ ಶಿವಮೂರ್ತಿ ಶರಣರು. ಬರಿದಾದ ಸಾಗರಕ್ಕೆ ಭರದಿ ಗಂಗೆಯ ತಂದು ಭರಮಣ್ಣ ನಾಯಕರ ಅಭಯಕ್ಕೆ ಜಲಜೀವವನಿತ್ತವರು ತರಳಬಾಳ ಗುರುಗಳು ಶ್ರೀ ಶಿವಮೂರ್ತಿ ಶರಣರು, ಶ್ರೀ ಶಿವಮೂರ್ತಿ ಶರಣರು. ರೈತನಿಂದು ಸ್ವಾವಲಂಬಿ ಬದುಕಬೇಕಿಲ್ಲ ಅಲ್ಲಿಯ ಮಳೆಯ ನಂಬಿ, ರೈತನಿಂದು ಸ್ವಾವಲಂಬಿ ಬದುಕಬೇಕಿಲ್ಲ ಅಲ್ಲಿಯ ಮಳೆಯ ನಂಬಿ, ಜನಕೋಟಿ ಸಾಗುತಿಹುದು ನಿಮ್ಮ ನಂಬಿ, ಕೈ ಮುಗಿದು ನಮಿಸುವರು ಹೃದಯ ತುಂಬಿ, ಕೈ ಮುಗಿದು ನಮಿಸುವರು ಹೃದಯ ತುಂಬಿ. ತರಳಬಾಳ ಗುರುಗಳು ಶಿವಮೂರ್ತಿ ಶರಣರು, ಭಗೀರಥನ ಪುನರವತಾರರು, ಭಗೀರಥನ ಪುನರವತಾರರು, ನಾಕಂಡ ಪ್ರತ್ಯಕ್ಷ ದೇವರು, ನಾಕಂಡ ಪ್ರತ್ಯಕ್ಷ ದೇವರು. ಧನ್ಯವಾದಗಳು.
ಶರಣ shashidhar nagarajappa, ಅಧ್ಯಕ್ಷರು, ಕರ್ನಾಟಕ ಸಂಘ ದುಬೈ ಇವರಿಗೆ ಧನ್ಯವಾದಗಳು.